Welcome to recipe with Kaveri vlogs. Please ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇವತ್ತೇನು ಮಾಡೋಣ ಅಂದ್ರೆ ಪಂಚಮಿ ಸನಿಯಕ್ಕೆ ಬಂತಲ್ರಿ, ಪಂಚಮಿಗೆ ಉಂಡೆ ಮಾಡಬೇಕಲ್ಲ, ಹೆಂಗಾರು ಶೇಂಗಾ ಉಂಡೆ ಮಾಡೋಣ ಇವತ್ತು. ಏನು ಮಾಡೋಣ ಅಂದ್ರೆ 1 ಕಪ್ಪು ಶೇಂಗಾ ತೊಗೊಂಡು ಅವನು ಮೊದಲು ಹುರ್ಕೋಬೇಕ್ರಿ. ನೋಡಿರಿ, ಈ ಥರ ಸ್ವಲ್ಪ ಸಣ್ಣ ಉರಿ ಇಟ್ಕೊಂಡು ಹುರಿಬೇಕ್ರಿ. ಕೈ ಆಡಿಸ್ತಿರ್ಬೇಕ್ರಿ, ಇಲ್ಲಾಂದ್ರೆ ಒಂದು ಉರಿತವು, ಒಂದು ಉರಿಯಂಗಿಲ್ಲ. ಹೀಗಾಗಿ ಏನು ಮಾಡ್ಬೇಕು, ಕೈ ಆಡಿಸ್ತಿರ್ಬೇಕು. ಒಂದು ಸ್ವಲ್ಪ ಕೆಂಪಾಗುವಂಗೆ ಹುರಿಬೇಕು. ಈ ಥರ ಹುರಿದಾದ್ಮೇಲೆ ನೋಡಿರಿ ಕೆಂಪಗಾಗಕತ್ತಾವು. ಆಮೇಲೆ ಎಲ್ಲ ಫುಲ್ ಕೆಂಪಾಗಿ ಅಂದ ಒಂದು ಪಾತ್ರೆಗೆ ತೆಗಿಬೇಕ್ರಿ. ಎಲ್ಲ ಫುಲ್ ಹುರಿದ ನೋಡಿರಿ. ತೆಗೆದು ಅವನ್ನೇನು ಮಾಡೋದು, ಸಿಪ್ಪಿನ ತೆಗಿಬೇಕಲ್ರಿ. ಒಂದು ಸ್ವಲ್ಪ ಆರೋದ್ರಿಂದ ಆರ್ಬೇಕು ಅವು, ಹುರಿದಿರ್ತೀವಲ್ಲ ಸುಡು ಸುಡು ಮುಂದನ ಹಿಂಗೆ ಮಾಡಬಾರ್ದು, ಸಿಪ್ಪೆ ತೆಗಿಬಾರ್ದು. ಸ್ವಲ್ಪ ಆರಕ್ಕೆ ಬಿಟ್ಟಾದಮೇಲೆ ಹಿಂಗೆ ಒಂದು ಗ್ಲಾಸ್ಲಿಂದ ಆಗಲಿ ಕೈಲಿಂದ ಇದು ಪ್ರೆಸ್ ಮಾಡಿದ್ರೂ ಸಿಪ್ಪೆ ಬಿಡ್ತೈತೆ ನೋಡಿರಿ. ಈ ಥರ ಸಿಪ್ಪೆ ತೆಗೆದು ಇಟ್ಕೊಂಡು ನೋಡಿರಿ, ಅಳತೆ ಬದ್ಧವಾಗಿ ಮಾಡೋಣ ಅಂತ ನಿಮಗೆ ಅಳತೆ ಪ್ರಕಾರ ತೋರ್ಸಾಕತ್ತೀನಿ. ಈಗ ಒಂದು ಗ್ಲಾಸು ಶೇಂಗಾ ಬ್ಯಾಳೆ ಮತ್ತು ಒಂದು ಅರ್ಧ ಗ್ಲಾಸ್ನಷ್ಟು ಪುಟಾಣಿ ತೊಗೊಂಡೇನಿ ರೀ, ಅದನ್ನು ಪುಡಿ ಮಾಡ್ಕೋಬೇಕು. ಒಂದು ಗ್ಲಾಸ್ನಷ್ಟು ಬೆಲ್ಲ, ಒಂದಿಟ್ಟು ಏಲಕ್ಕಿ ತೊಗೊಂಡೇನಿ ನೋಡ್ರಿ. ಅಲ್ಲಿ ಪುಟಾಣಿನ ಏನು ಮಾಡಬೇಕು, ಮಿಕ್ಸಿಗೆ ಹಾಕ್ಬೇಕು ರೀ, ಪೌಡ್ರ್ ಮಾಡ್ಕೋಬೇಕು. ನಿಮಗೆ ಸಿಹಿ ಕಮ್ಮಿ ಬೇಕಂದ್ರೆ ಬೆಲ್ಲ ಇನ್ನೂ ಕಮ್ಮಿ ತೊಗೋಬೋದು.
ಈಗೇನು ಪುಟಾಣಿ ತೊಗೊಂಡಿದ್ವಲ್ಲ, ಅವನ್ನ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಪೌಡ್ರ್ ಮಾಡೋಣ ಬರ್ರಿ. ನೋಡಿರಿ, ಪೌಡ್ರ್ ಮಾಡ್ಕೊಂಡು ಇಟ್ಕೊಳ್ಳೋಣ. ಪುಟಾಣಿ ಹಿಟ್ಟಾತೀಗ. ಮತ್ತು ನೆಕ್ಸ್ಟ್ ಇವನ್ನ ಏನು ಶೇಂಗಾ ಹುರಿದು ಬೇಳೆ ಮಾಡ್ಕೊಂಡಿರ್ತೀವಲ್ಲ ರೀ, ಅವನು ಮಿಕ್ಸಿಗೆ ಹಾಕೋಣ. ತರಿ ತರಿಯಾಗಿ ಮಿಕ್ಸಿ ಮಾಡ್ಬೇಕು, ಸಣ್ಣ ಮಾಡಬಾರ್ದತಿ. ಬಾಯಾಗ ಅಗಳಗಳು ಬರ್ಬೇಕು ರೀ ಅವು ಶೇಂಗಾದ ಕಾಳು. ಅದನ್ನು ಈ ಥರ ತರಿ ತರಿಯಾಗಿ ಮಿಕ್ಸಿಗೆ ಹಾಕೋಬೇಕ್ರಿ. ಆಮೇಲೆ ಅದಕ್ಕೆ ಏಲಕ್ಕಿಯನ್ನು ಜಜ್ಜಿಟ್ಕೊಂಡಿರ್ತೀವಲ್ಲ, ಅದನ್ನು ಹಾಕ್ಬೇಕು. ಇಲ್ಲಿ ಈ ಕಡೆ ಏನು ಮಾಡೋಣ, ಬೆಲ್ಲದ ಹಣ ಮಾಡೋಕೆ ಇಡೋಣ ಬರ್ರಿ. ಈ ಕಡೆ ಏನು ಮಾಡೀವಿ, ಬೆಲ್ಲ ತೊಗೊಂಡೀವಿ ಒಂದು ಗ್ಲಾಸ್. ಅದಕ್ಕೆ ಸ್ವಲ್ಪ ನೀರು ಹಾಕೋಬೇಕ್ರಿ. ಹಾಕಿ ಕೈ ಆಡಿಸ್ತಿರ್ಬೇಕು. ಹಂಗೆ ಭಾಳ ಹಂಗೆ ಬಿಟ್ರೆ ಅದು ಗಟ್ಟಿ ಆಗ್ಬಿಡ್ತೈತಿ. ಹೀಗಾಗಿ ಕೈ ಆಡಿಸ್ತಿರ್ಬೇಕು ಆಣ ಬರೋವರೆಗೂ. ಎಳೆ ಎಳೆಯಾಗಿ ಆಣ ಬಂದಾಗ ಎಳೆ ಎಳೆ ಹಿಂಗೆ ಬಿಟ್ಕೋಬೇಕು ನೋಡಿರಿ. ಹಿಂಗೆ ಬಂತಂದ್ರೆ ಆಣ ಬಂದಂಗೆ. ಹಿಂಗೆ ಇಟ ಇಟ ಬಿಡ್ಬೇಕು. ಹಂಗೆ ನೀರ್ನಂಗೆ ಬಿತ್ತಂದ್ರೆ ಅದು ಇನ್ನೂ ಆಣ ಬಂದಿಲ್ಲ ಅಂತ. ಅದನ್ನೇನು ಮಾಡೋಣ, ಒಂದು ಸ್ವಲ್ಪ ಕಸರು ಅದು ಇರ್ತೈತಲ್ಲ, ಸೋಸ್ಕೊಳ್ಳೋಣ. ಸೋಸ್ಕೊಂಡು ಹಾಕ್ಬೇಕ್ರಿ. ಇಟ್ಕೊಂಡು ಈಗ ಏಲಕ್ಕಿ ಹಾಕನ್ರಿ. ಅದನ್ನು ಮಿಕ್ಸಿಗೆ ಹಾಕೊಂಡಿದ್ವಲ್ಲ ಶೇಂಗಾ ಪುಡಿ, ಅದಕ್ಕೆ ಮತ್ತು ಏಲಕ್ಕಿ ಹಾಕೋಣನ್ರಿ. ಜಜ್ಜಿಟ್ಕೊಂಡು ಏಲಕ್ಕಿಯನ್ನು ಹಾಕೋಣ. ಮತ್ತು ಪುಟಾಣಿ ಏನು ಮಿಕ್ಸಿಗೆ ಹಾಕಿಟ್ಕೊಂಡಿದ್ವಲ್ಲ, ಅದನ್ನು ಹಾಕೋಣ. ನೋಡಿರಿ, ಅರ್ಧ ಗ್ಲಾಸ್ ತೊಗೊಂಡಿದ್ವಿ ನಾವು. ಅರ್ಧ ಗ್ಲಾಸ್ ಪುಟಾಣಿ ಹಿಟ್ಟನ್ನ ಹಾಕ್ಬೇಕು. ಹಾಕಿ ಈ ಹಣ ಏನು ಸೋಸಿ ಇಟ್ಕೊಂಡಿರ್ತೀವಲ್ಲ, ಅದನ್ನು ಹಾಕೊಂಡ್ರಿ. ನಿಮ್ಗೆ ಒಣ ಕೊಬ್ಬರಿ ಹಾಕ್ಬೇಕು ಅನ್ನಿಸ್ತಂದ್ರೆ ಅದನ್ನ ಹಾಕ್ಬೋದು ರೀ ಇದಕ್ಕೆ. ಮತ್ತು ಇವನ್ನ ಹಿಂಗೆ ಕೈ ಆಡಿಸ್ಬೇಕು ನೋಡಿರಿ. ನೋಡಿರಿ, ಈ ಥರ ಏನು ಹಣ ಹಾಕಿ ಕೈ ಆಡಿಸ್ಬೇಕು ರೀ. ಎಲ್ಲವನ್ನು ಮಿಕ್ಸ್ ಆಕತಿ. ಒಂದು 10 ನಿಮಿಷ ಬಿಡಬೇಕು, ಮುಚ್ಚಿಡ್ಬೇಕು, ಅದು ಗಟ್ಟಿ ಆಕತಿ. ಆಮೇಲೆ ಏನು ಮಾಡೋಣ, ಉಂಡೆಗಳನ್ನಾಗಿ ಮಾಡೋಣ. ನೋಡಿರಿ, ಈ ಥರ ಉಂಡೆ ಮಾಡ್ಬೇಕು. ಒಂದೊಂದು ಒಂದೊಂದು ಏರಾಗತ್ತದ, ಬರ್ಬರ್ತಾ ಗಟ್ಟಿ ಆಕ್ಕಾವು. ಈ ಥರ ಉಂಡೆ ಮಾಡಿ ಇಡ್ಬೇಕು ರೀ. ಪಂಚಮಿಗೆ ಶೇಂಗಾ ಉಂಡೆ ರೆಡಿ ಆಗ್ತಾವೆ ನೋಡಿರಿ. ಈ ಥರ ಶೇಂಗಾ ಉಂಡೆ ಆರೋಗ್ಯಕ್ಕೂ ಒಳ್ಳೆಯದು ನೋಡಿರಿ. ಶೇಂಗಾ ತಿನ್ನೋದ್ರಿಂದ ರಕ್ತನೂ ಆಗ್ತತಿ. ಶೇಂಗಾ ಕಾಳು ತಿನ್ನೋದ್ರಿಂದ ಗರ್ಭಿಣಿಯರು ಶೇಂಗಾ ಕಾಳು ತಿನ್ನೋಕೆ ಅಡ್ಡಿಯಿಲ್ಲ.